Hi guys, welcome back to Prasannadhanush YouTube channel.
Guys, top 5 cricketing ಅಪ್ಡೇಟ್ಸ್ಗೆ ಸ್ವಾಗತ ಸುಸ್ವಾಗತ ಗುರು.
Yes, video start ಮಾಡೋಕ್ಕಿಂತ ಮುಂಚೆ ಸೊ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡಿ ನೋಡಿ ಅಂತ ಹೇಳ್ತಾ, and guys, first of all ಇವತ್ತು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಅಪ್ಪು ಸರ್ ಬರ್ಡೇ ಇವತ್ತು. So we miss you Appu sir, ಅವ್ರಿಗೆ ಹ್ಯಾಪಿ ಬರ್ಡೇ ಹೇಳ್ತಾ ಸೊ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ.
ಮೊದಲನೇ ಅಪ್ಡೇಟ್ ಏನಪ್ಪಾ ಅಂತಂದ್ರೆ ವೇಗಿ ಉಮ್ರಾನ್ ಮಲಿಕ್ ಅವರು ರೂಲ್ಡ್ ಔಟ್ ಆಗಿದ್ದಾರೆ ಗುರು IPL 2025 ಇಂದ.
ಎಸ್
ಸೊ ಒಂಥರ ಹ್ಯೂಜ್ ಬ್ಲೋ ಅಂತಾನೆ ಹೇಳ್ಬೋದು ಕೋಲ್ಕತ್ತಾದವ್ರಿಗೆ. ಸೊ ಬಟ್ ಈಗ ಕೋಲ್ಕತ್ತಾದವರು ಅವ್ರನ್ನ ರಿಪ್ಲೇಸ್ ಮಾಡೋದಕ್ಕೆ ಚೇತನ್ ಸಕಾರಿಯಾ ಅವ್ರನ್ನ ಲೈಕ್ ಮತ್ತೆ ರಿಟರ್ನ್ ಕರ್ಕೊಂಡ್ ಬಂದಿದ್ದಾರೆ ಟೀಮ್ಗೆ ಅಂತಾನೆ ಹೇಳ್ಬೋದು.
ಎಸ್
ಸೊ ಒಂಥರ ಈ ಕೋಲ್ಕತ್ತಾದವ್ರಿಗೆ ಸ್ವಲ್ಪ ಎಲ್ಲೋ ಒಂದ್ ಕಡೆ ಹೊಡೆತ ಬೀಳುತ್ತೆ, ಯಾಕಂದ್ರೆ ಅವ್ರ ಕಡೆ ವೇಗಿಗಳು ಯಾರು ಅಷ್ಟೊಂದು ಜನ ಈಗ ಸದ್ಯಕ್ಕೆ ಪ್ರೆಸೆಂಟ್ ಲೈನ್ ಅಪ್ ಅಲ್ಲಿ ಇಲ್ಲ. ಲೋಕಿ ಫರ್ಗಿಸನ್ ಅವ್ರು ಇದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ, ಜೊತೆಗೆ ಹರ್ಷಿತ್ ರಾಣಾ ಅವರು ಕೂಡ ಇದ್ದಾರೆ. ಬಟ್ ಉಮ್ರಾನ್ ಮಲಿಕ್ ಅವರು ಒಂಥರ ಅನ್ಲಕ್ಕಿ ಅಂತಾನೆ ಹೇಳ್ಬೋದು ಗುರು. ಮೊದಲನೇದಾಗಿ ಲೈಕ್ ಲಾಸ್ಟ್ ಇಯರ್ ಕೂಡ ಬೆಂಚ್ ಮಾಡಿದ್ರು, ಯಾರು ಕೂಡ ಚಾನ್ಸೇ ಕೊಡ್ಲಿಲ್ಲ ಉಮ್ರಾನ್ ಮಲಿಕ್ ಅವ್ರಿಗೆ.
ಎಸ್
ಬಟ್ ಈ ಸತಿ ಆ ಥರ ಆಪರ್ಚುನಿಟಿಗಳು ಸಿಗುತ್ತೆ ಅಂತ ಅನ್ಕೊಂಡಿದ್ವಿ ಕೋಲ್ಕತ್ತಾ ಕಡೆಯಿಂದ, ಬಟ್ ಅನ್ಫಾರ್ಚುನೇಟ್ಲಿ ರೂಲ್ಡ್ ಔಟ್ ಆಗಿದ್ದರು ಇಂಜುರಿಯಿಂದ.
ಎಸ್ ಇನ್ನು ಎರಡನೇ ಅಪ್ಡೇಟ್ ಬಂದ್ಬಿಟ್ಟು ನಮ್ಮ ನಿಮ್ಮೆಲ್ಲರ ನೆಚ್ಚಿನ RCB ತಂಡದಲ್ಲಿರುವಂಥ ಜಿತೇಶ್ ಶರ್ಮಾ ಅವರು ಸೊ ಕೊಹ್ಲಿ ಅವ್ರಿಗೆ ಈ ಸಲ ಕಪ್ನ ಗೆದ್ಬಿಟ್ಟು ಅವ್ರಿಗೆ ಡೆಡಿಕೇಟ್ ಮಾಡ್ತೀವಿ ಅಂತ ಒಂದು ಸ್ಟೇಟ್ಮೆಂಟ್ ಹೊರಡಿಸಿದ್ದಾರೆ.
ಯಾರೋ ಗುರು ಅಟ್ಲೀಸ್ಟ್ ಒಬ್ಬ ಯಂಗ್ಸ್ಟರ್ ಆದರೂ ಹೇಳಿದಾರಲ್ಲ ಗುರು, ನನಗೊಂಥರ ಖುಷಿ ಆಗುತ್ತೆ.
ಖುಷಿ.
ಸೊ ಯಾರು ಆಕ್ಚುಲಿ ನಾನು ಇದುವರೆಗೂ ಅನೌನ್ಸ್ಮೆಂಟ್ ಯಾರು ಬರಲ್ಲ. ನಾನು ವಿರಾಟ್ ಕೊಹ್ಲಿ ಅವ್ರಿಗೆ ಕಪ್ ಗೆಲ್ಸ್ಕೊಡ್ತೀನಿ ಅಂತ ಯಾರು ಅನೌನ್ಸ್ ಮಾಡಿರಲಿಲ್ಲ. ಮೇ ಬಿ ಜಿತೇಶ್ ಶರ್ಮಾ ಅವ್ರು ಹೇಳಿದಾರಲ್ಲ ಗುರು, ಹ್ಯಾಟ್ಸ್ ಆಫ್ ಗುರು. Actually Jitesh Sharma guys one of the best found ಅಂತಲೇ ಹೇಳ್ತೀನಿ RCB ಪರವಾಗಿ, ಯಾಕಂದರೆ ಪಂಜಾಬ್ ಕಡೆ ಇದ್ರು.
ಹೌದು,
ಸೊ ನಾನು ನೋಡಿದ್ದೀನಿ ಯಾವ ರೀತಿ ಆ ಮನುಷ್ಯ ಫಿನಿಶ್ ಮಾಡ್ತಾರೆ, ಯಾವ ರೀತಿ ವಿಕೆಟ್ ಕೀಪಿಂಗ್ ಸ್ಕಿಲ್ಸ್ ಇದೆ ಅಂತಲೂ ಕೂಡ. ಬಟ್ ನನಗೆಲ್ಲ ಈ ಸತಿ ವಿಕೆಟ್ ಕೀಪಿಂಗ್ಸಲ್ಲಿ ಲೈಕ್ ಎರಡು ಸ್ವಲ್ಪ ಕನ್ಫ್ಯೂಷನ್ಗಳಿದೆ. ಒಂದು ರಜತ್ ಪಾಟೀದಾರ್ ಅವರ ಮಾಡ್ಬೋದು, ಇಲ್ಲ ಅಂತಂದ್ರೆ ಇವರ ಮಾಡ್ಬೋದು. ಬಟ್ ರಜತ್ ಪಾಟೀದಾರ್ ಕ್ಯಾಪ್ಟನ್ ಆಗಿರೋದ್ರಿಂದ ವಿಕೆಟ್ ಹಿಂದೆನೇ ನಿಂತ್ಕೊಂಡು ಲೈಕ್ ನೋಡ್ತಾರ, ಇಲ್ಲಾಂದ್ರೆ ಫೀಲ್ಡಿಂಗಲ್ಲಿ ನಿಂತ್ಕೊಂಡು
ಇಲ್ಲ ಇನ್ನೂ ಫಿಲ್ಸಾಟ್ ಅವರು ಇದಾರಲ್ಲ, ಅವರು ಕೂಡ ವಿಕೆಟ್ ಕೀಪಿಂಗ್ ಮಾಡ್ಬೋದಲ್ಲ.
ವಿಕೆಟ್ಗೆ. ಹೌದು, ಫಿಲ್ ಸಾಲ್ಟ್ ಅವರು ಇದ್ದಾರೆ. ಸೊ ಗೈಸ್, ಇನ್ನೊಂದು ಪ್ಲೇಯಿಂಗ್ 11 ಲೈಕ್ ಆಮೇಲೆ ವಿಡಿಯೋ ಮಾಡಿ ಹಾಕ್ತೀವಿ. ತುಂಬ ಜನ ಕೇಳ್ತಾ ಇದ್ರೆ ಪ್ಲೇಯಿಂಗ್ 11 ವಿಡಿಯೋ ಮಾಡಿ, ಸ್ಟ್ರಾಂಗೆಸ್ಟ್ ಪ್ಲೇಯಿಂಗ್ 11 ಯಾವ್ದಾಗಿರುತ್ತೆ ಅಂತ.
ಎಸ್
ಸೊ ಅದನ್ನು ಆಮೇಲೆ ವಿಡಿಯೋ ಮಾಡಿ ಬಿಡ್ತೀವಿ ಗೈಸ್. ಸೊ ಮೊದಲನೇದಾಗಿ ಏನಪ್ಪಾ ಅಂತಂದ್ರೆ ಈ ಉಮ್ರಾನ್ ಮಲಿಕ್ ಅವರ ರಿಪ್ಲೇಸ್ಮೆಂಟ್ ಚೇತನ್ ಸಕಾರಿಯಾ ಅವರು. ಸೊ ಚೇತನ್ ಸಕಾರಿಯಾ ಅವರು ಯಾರು ಅಂತ ಕ್ವಶನ್ ಮಾಡ್ತಾ ಇರ್ಬೋದು ಗೈಸ್, ನೆನಪಿರ್ಲಿ, ಚೇತನ್ ಸಕಾರಿಯಾ ಅವರು ರಾಜಸ್ಥಾನ್ ರಾಯಲ್ಸ್ ಪರವಾಗಿ ಆಡಿದ್ರು.
ಎಸ್
ಕೇವಲ 6 ರನ್ನ ಡಿಫೆಂಡ್ ಮಾಡ್ಕೊಂಡಿದ್ದಾರೆ. ನೆನಪಿದೆಯೋ ಇಲ್ಲೋ ಗೊತ್ತಿಲ್ಲ ನಿಮಗೆ. ಸೊ ಕೇವಲ 6 ರನ್ನ ಡಿಫೆಂಡ್ ಮಾಡ್ಕೊಂಡಂಥ ವ್ಯಕ್ತಿ ಇವರು. So hope that Chetan Sakariya ಅವರು ಸಖತ್ತಾಗಿ ಆಡ್ತಾರೆ, ಯಾಕಂದ್ರೆ ಅನ್ಸೋಲ್ಡ್ ಆಗಿದ್ರು ಗುರು ಪಾಪ. ಈ ಸತಿ ಮತ್ತೆ ಪಾಪ ರಿಟರ್ನ್ ತಗೊಂಡಿದ್ರೆ ಹೆಂಗೋ ಅಟ್ಲೀಸ್ಟ್ ಒಂದು ಚಾನ್ಸ್ ಸಿಕ್ಕಿದೆ, ಲಕ್ ಅಂತಲೂ ಹೇಳ್ಬೋದು.
ಹೌದು.
ಬಟ್ ಅನ್ಫಾರ್ಚುನೇಟ್ಲಿ ಉಮ್ರಾನ್ ಮಲಿಕ್ ಅವ್ರಿಗೆ ಅನ್ಲಕ್ಕಿ ಅಂತಲೇ ಹೇಳ್ಬೋದು ಗೈಸ್.
ಎಸ್, ಇನ್ನು ಮೂರನೇ ಅಪ್ಡೇಟ್ ಬಂದ್ಬಿಟ್ಟು ನಿನ್ನೆ ಇಂಟರ್ನ್ಯಾಷನಲ್ ಮಾಸ್ಟರ್ಸ್ ಲೀಗಲ್ಲಿ ನಮ್ಮ ಇಂಡಿಯನ್ ಮಾಸ್ಟರ್ಸ್ ವಿನ್ ಆಗಿದ್ದಾರೆ ಗಾಯ್ಸ್.
ಗೈಸ್ ಒಟ್ನಲ್ಲಿ ಈ 3 ತಿಂಗಳಲ್ಲಿ 3 ಕಪ್ ಬಂದಿದೆ ಅಂತಲೇ ಹೇಳ್ಬೋದು.
ಹೌದು,
ಒಂದು ಚಾಂಪಿಯನ್ಸ್ ಟ್ರೋಫಿ ಬಂತು ಕಂಟಿನ್ಯೂಸ್ ಆಗಿ. ಲೈಕ್ ನೆಕ್ಸ್ಟ್ ಇಂದನೇ ನಾವು ಇವಾಗ ಮುಂಬೈ ಇಂಡಿಯನ್ಸ್ ಅವರು ಕೂಡ ಕಪ್ ಗೆದ್ಕೊಂಡಿದ್ದಾರೆ. ಮುಂಬೈ ಇಂಡಿಯನ್ಸ್ ಅಂತ ಇರೋದಕ್ಕೆ ನಾನು ಹೇಳ್ತಾ ಇರೋದು ಅಷ್ಟೇ, ಇಂಡಿಯಾ ಪರವಾಗಿ ಯಾರು ಇದ್ದಾರೆ ಅಂತ ಹೇಳ್ತಾ ಇರೋದು. ಇನ್ನೊಂದು ಮಾಸ್ಟರ್ಸ್, ಇಂಡಿಯನ್ ಮಾಸ್ಟರ್ಸು ಲೈಕ್ ಕಪ್ನ ಗೆದ್ಕೊಂಡಿದ್ದಾರೆ. ವೆಸ್ಟ್ ಇಂಡೀಸ್ ಮೇಲೆ ನಿನ್ನೆ ಫೈನಲ್ ಆಡಿದ್ರು. ಸೊ ವೆಸ್ಟ್ ಇಂಡೀಸ್ ಅವರಂತೂ ಕಕ್ಕಾಬಿಕ್ಕಿ ಆಗ್ಬಿಟ್ರು ಗುರು, ಬರೀ 148 ಅಷ್ಟೇ ಟಾರ್ಗೆಟ್ ಕೊಟ್ಟಿದ್ದು.
ಏನ್ ಗುರು ಕ್ರೌಡ್ ನೆನ್ನೆ ಸೇರಿದ್ದು, ಹತ್ತತ್ರ 50,000 ಗುರು. ಏನ್ ಗುರು ಕ್ರೌಡ್ ನೆನ್ನೆ ಸೇರಿದ್ದು.
ಅಂಡ್ ಇನ್ನೊಂದು ನನಗೆ ಗೊತ್ತೇ ಇರಲಿಲ್ಲ ಗುರು, ಕ್ರೌಡಲ್ಲಿ ಕ್ಯಾಚ್ ಹಿಡಿದ್ರೆ 1 ಲಕ್ಷ ಕೊಡ್ತಾರಂತೆ. ನನಗೆ ಶಾಕ್ ಆಗ್ಬಿಟ್ಟೆ. ಬಟ್ ಅಂದ್ರೆ ಏನಂತಂದ್ರೆ ಪಾಪ ನಮಗೂ ಅವ್ರ ಲೆಜೆಂಡ್ಸ್ಗಳಿಗೆ ಅಷ್ಟು ಏಜ್ ಆಗಿರೋದ್ರಿಂದ ಕೆಲವರು ಅಷ್ಟು ದೂರ ಸಿಕ್ಸ್ ಹೊಡೆಯಲ್ಲ ಅಂತ ಗೊತ್ತಿತ್ತು.
ಹೌದು,
ಬಟ್ ನಿನ್ನೆ ಯಾರೋ ಒಬ್ಬ ಹಿಡ್ಕೊಂಡ್ರು ಗುರು ಸಿಕ್ಸ್ನ, ವೆಸ್ಟ್ ಇಂಡೀಸ್ ಅವರು ಲೈಕ್ ಇವರು ಹೊಡೆದಿದ್ದು, ಲೈಕ್ ಸ್ಮಿತ್ ಅವ್ರು ಹೊಡೆದ್ರು ಒಂದು ಸಿಕ್ಸ್ನ.
ಕ್ಯಾಚ್ ಇಟ್ಕೊಂಡ್ಬಿಟ್ರು 1 ಲಕ್ಷ ಅಂತ ಅನೌನ್ಸ್ ಮಾಡಿದ್ದಾರೆ. ಬಟ್ ಅದು ಗೊತ್ತಿಲ್ಲ ಯಾವಾಗ ಲಾಸ್ಟಲ್ಲಿ ಕೊಡ್ತಾರೇನೋ ಮೇ ಬಿ.
ಎಸ್.
ಬಟ್ ನಿನ್ನೆ ಗೈಸ್ ಒಟ್ನಲ್ಲಿ ಇಂಡಿಯನ್ ಮಾಸ್ಟರ್ಸ್ ಅವ್ರು ಗೆದ್ರು. ಅಂಬಾಟಿ ರಾಯುಡು ಅವರು ಫಸ್ಟ್ ಟೈಮ್ ಸಖತ್ತಾಗಿ ಆಡಿದ್ರು. <laughs> ಫಸ್ಟ್ ಟೈಮ್ ಅಲ್ಲ, ಚೆನ್ನಾಗಿ ಆಡ್ತಾರೆ ಪಾಪ, ಯಾಕೆ ಸುಳ್ಳು ಹೇಳ್ಬೇಕು, ಚೆನ್ನಾಗಿ ಆಡಿದ್ರು.
ಈವನ್ ಸಚಿನ್ ತೆಂಡೂಲ್ಕರ್ ಸರ್ ಕೂಡ ಚೆನ್ನಾಗಿ ಆಡಿದ್ರು.
ನಿನ್ನೆ ಯುವಿ ಪಾಜಿಸ್ ಲೈಕ್ ಒಂದು ಸ್ವಲ್ಪ ಸ್ಟೈಲಲ್ಲಿ ಫಿನಿಶ್ ಮಾಡಿದ್ರು. ನಿನ್ನೆ ಒಂದು ಸ್ವಲ್ಪ ಕಿರಿಕ್ ನಡೀತು ಆ ಟೀನೋ ಬೆಸ್ಟು ಮತ್ತು ಯುವರಾಜ್ ಸಿಂಗ್ ಮಧ್ಯ. ಬಟ್ ಲೈಟ್, ಬಟ್ ನೆನಪಿರ್ಲಿ ಟೀನೋ ಬೆಸ್ಟ್ ಯುವರಾಜ್ ಸಿಂಗ್ ಯಾರು ಅಂತ ಸುಮ್ಮನೆ ಆಮೇಲೆ ಇದು ಮಾಡಕ್ಕೆ ಹೋಗ್ಬೇಡಿ.
ಸ್ವಲ್ಪ ಲೈಟ್.
ಬಟ್ ಎನಿವೇಸ್ ಲೈಕ್ ಲೆಜೆಂಡ್ಸು ಏನು ಮಾಡೋಕ್ಕಾಗಲ್ಲ.
ಆ 6 ಆಮೇಲೆ 6 6 6 ಗೊತ್ತಲ್ಲ ಅದು.
ಸಮ್ಟೈಮ್ಸ್ ಹೀಟ್ ಆಗುತ್ತೆ, ಆ ಬಿಸಿಲಲ್ಲ ಒಂದು ಸ್ವಲ್ಪ ಶೆಕೆಲಿ ಆಡ್ತಾ ಇರ್ತಾರೆ, ಹೀಟ್ ಆಫ್ the ಮೂಮೆಂಟಲ್ಲಿ ಆ ಥರ ಆಗುತ್ತೆ. But anyways guys, congratulation Indian Masters. So ಈ ಸೀಸನ್ 3ನ ಗೆದ್ಕೊಂಡಿದ್ದಾರೆ ಕಪ್ನ. ನೆಕ್ಸ್ಟ್ ಸೀಸನಲ್ಲಿ ಕಾಯೋಣ ಯಾರು ಗೆಲ್ತಾರೆ ಅಂತ.
ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ಸೌದಿ ಅರೇಬಿಯಾದಲ್ಲಿ ಸೊ ನಮ್ಮ IPL ಥರನೇ ಒಂದು ಲೀಗ್ನ T20 ಲೀಗ್ನ ಆಡಿಸ್ಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದಾರಂತೆ ಗಾಯ್ಸ್.
ಗೈಸ್, ಇದು ಆ್ಯಕ್ಚುಲಿ IPLಗೆ ಟಕ್ಕರ್ ಕೊಡೋ ಥರ ಇದೆ. And one of the richest league ಆಗಿ ಹೊರಹೊಮ್ತಾರಂತೆ. ಮಿನಿಮಮ್ 500 ಮಿಲಿಯನ್ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ ಸೌದಿ ಅರೇಬಿಯಾದವರು. ಸೊ ಇದೆ ಗುರು, ದುಡ್ಡು ಹೆವಿ ಇದೆ, ಇಂಡಿಯಾ ಹತ್ರನೂ ದುಡ್ಡಿದೆ, ಇಲ್ಲ ಅಂತ ಹೇಳ್ತಲ್ಲ.
ಅವ್ರ ಹತ್ರ ದುಡ್ಡಿದೆ ಬಿಡಿ ಗಾಯ್ಸ್.
ಬಟ್ ಸ್ಟಿಲ್ IPL already ಒಂದು ಮಾರ್ಕ್ನ, ಬೆಂಚ್ ಮಾರ್ಕ್ನ ಸೆಟ್ ಮಾಡಿಬಿಟ್ಟಿದೆ. ಯಾಕಂದ್ರೆ IPL ಬಿಟ್ಟು ಬೇರೆ ಯಾವ ತಂಡ, ಬೇರೆ ಯಾವುದೇ ಲೀಗ್ಸ್ ನೋಡಿದ್ರು ಅಷ್ಟು ಇಂಟ್ರೆಸ್ಟ್ ಬರಲ್ಲ. ಎಕ್ಸೆಪ್ಟ್
ಈವನ್ ಈಗ ಪಾಕಿಸ್ತಾನ್ ಪ್ರೀಮಿಯರ್ ಲೀಗ್ ಅವ್ರದ್ದು ಏನೋ ಮಾಡ್ತಾ ಇದಾರಲ್ಲ, ಸೊ ಅವರು ಕೂಡ ಅಷ್ಟೇ ಬೀಳುತ್ತೆ ಈ ಸತಿ.
ಅವ್ರದ್ದು ಪಾಕಿಸ್ತಾನ್ ಪ್ರೀಮಿಯರ್ ಲೀಗ್ ಅಲ್ಲ, ಬಿಕಾರಿಗಳ ಪ್ರೀಮಿಯರ್ ಲೀಗ್ ಅದು. ಅವ್ರ ಆಕ್ಷನ್ ನೋಡಿದೆ ಗುರು, ಯಪ್ಪ ಏನು ಗುರು ಅವರು ಶಾಮಿಯಾನ ನಮ್ಮ ಮನೆ ಕೆಳಗಡೆ ಯಾರೋ ಒಬ್ರು ಚಿಕ್ಕು ಮುಂದೆಗಡೆ ಫಂಕ್ಷನ್ ಮಾಡ್ತಾರೆ ಗೊತ್ತಾ, ಶಾಮಿಯಾನ ಆ ಥರ ಹಾಕ್ಬಿಟ್ಟು ಮಾಡ್ತಾರೆ. ಏನ್ರಿ ಗುರು, ನಮ್ ಬನ್ನಿ ತೋರಿಸ್ತೀನಿ ಯಾವ ರೀತಿ ಮಾಡಿದ್ರು ಆಕ್ಷನ್ ಅಂತ. ನಮ್ಮ ಕಡೆ ಎಲ್ಲ ಕೋಟಿನ ಸುಮ್ಮನೆ ಒಳ್ಳೆ ಮೂಟೆ ಬೋಟಿ ಕಟ್ಕೊಂಡು ಹಿಂಗೆ ಕೊಡ್ತಾರೆ ಗೊತ್ತಾ, ಹಂಗೆ ಕೊಡ್ತಾ ಇದಾರೆ ಎಲ್ಲ ಪ್ಲೇಯರ್ಸ್ಗಳು.
ಹೌದು,
ಇವರು 10,000, 5,000, 15,000 ಅಂತ ಎಣಿಸ್ಕೊಂಡು ಕೂತವ್ರೆ. ನನಗೆ ನಗು ಗುರು.
ಅಲ್ಲ ಹೋಗಿ ಬಂದು ಅದು ನಮ್ಮ ಏಪ್ರಿಲ್ ಈ ಟೈಮಲ್ಲೇ ಇಡ್ತಾ ಇದಾರಲ್ಲ, ಅದಕ್ಕೆ ಒಂಥರ ಇದು ಮಾಡ್ಬೇಕು ಅಷ್ಟೇನೆ.
ಸೊ ಗೈಸ್, ಒಟ್ಟಿನಲ್ಲಿ ಅದೇ ಸೌದಿ ಅರೇಬಿಯಾ T20 league ಅಂತ ಮಾಡಬೇಕು ಅಂತ ಅನೌನ್ಸ್ ಮಾಡ್ಕೊಂಡಿದ್ರೆ.
ಪಾಪ ಅವ್ರು ಯೂಸೇ ಆಗಲ್ಲ ಬಿಡ್ರಿ.
ಇದ್ರ ಜೊತೆ ಜೈಶಾ ಜೊತೆನೂ ಮಾತಾಡ್ತಾ ಇದ್ರಂತೆ. ನನಗೆ ಭಯ ಆಗ್ತದೆ ಗುರು, ಜೈಶಾ ಅವ್ರು ಅಪ್ರೂವ್ ಏನಾರು ಕೊಟ್ಟರು ಅಂತಂದರೆ IPLಗೆ.
ಮೇ ಬಿ ಅದೇ ನಮ್ದು ಮುಗಿದ್ಮೇಲೆ ಅವ್ರು ಕೊಡ್ಬೋದೇನೋ ಅಷ್ಟೇ. ಈಗ ಏಪ್ರಿಲು ಮೇ ಏನಿದೆಯಲ್ಲ, ನಾವು 2 ತಿಂಗಳು ನಾವು IPL ಆಡ್ತೀವಿ, ಆಮೇಲೆ ಜೂನ್ ಜುಲೈಗೇನೋ ಕೊಡ್ಬೋದೇನೋ ಅಲ್ಲಿ
ಅಲ್ಲ, ಈಗ ನಂಗೆ ಒಂದು ಅರ್ಥ ಆಗ್ತಲ್ಲ, ಒಂದು ಕಡೆ IPL, ಇನ್ನೊಂದು ಕಡೆ ಸೌತ್ ಆಫ್ರಿಕನ್ ಪ್ರೀಮಿಯರ್ ಲೀಗು, ಇನ್ನೊಂದು ಕಡೆ ಬಿಗ್ ಬ್ಯಾಶ್ ಲೀಗು, ಇನ್ನೊಂದು ಕಡೆ ಪಾಕಿಸ್ತಾನ ಅವ್ರು ಅವ್ರವ್ರು ಆಡ್ಕೊಂತಾರೆ, ಸಪ್ರೇಟ್ ಬಿಡಿ, ಅವ್ರದ್ದು ಅವ್ರದ್ದು ರಿಟೈರ್ಡ್ ಪ್ಲೇಯರ್ಸ್ ಅವ್ರು ಆಡ್ಕೊಳ್ಳೋದವರು, ಅವ್ರು ನಮಗೇನು ಲೆಕ್ಕ ಇಲ್ಲ.
ಬಿಗ್ ಬ್ಯಾಶು.
ಹೆಚ್ಚು ಕಮ್ಮಿ ಈಗ ಒಂದು 3-4 ಲೀಗ್ ಆಲ್ರೆಡಿ ಲೈನ್ ಅಪ್ ಇದೆ. ಆಮೇಲೆ T20 ಸಾರಿ ಇಂಗ್ಲೆಂಡಲ್ಲಿ 100 ಅಂತಲೂ ಕೂಡ ಮಾಡಿದ್ರು. ಲೈಕ್ ಅದು ಕೂಡ ಸ್ಟಾರ್ಟ್ ಆಗಿದೆ, 2 ವರ್ಷ ಆಯ್ತು ಇವಾಗ ಅದು ಸ್ಟಾರ್ಟ್ ಆಗಿ.
ಇವರೆಲ್ಲ ಮೋಸ್ಟ್ಲಿ ಲೀಗಲ್ಲೇ ಮುಗಿಸ್ಬಿಡ್ತಾರೆ, ಇಂಟರ್ನ್ಯಾಷನಲ್ ಮ್ಯಾಚಸ್ ಆಡ್ಸಲ್ಲ ಅಂತ ಅನ್ಸುತ್ತೆ.
ನನಗೆ ಅದೇ doubt, may be world cup ಮತ್ತು T20 world cup ಆಡ್ಕೊಂತಾರೆ, ಆಮೇಲೆ ನೆಕ್ಸ್ಟ್ ಸೀರೀಸಲ್ಲಿ ಒಂದೋ ಎರಡೋ ಸೀರೀಸ್ ಇರುತ್ತೆ, ಇನ್ನು ಮಿಕ್ಕಿದೆಲ್ಲ ಲೀಗ್ ಮ್ಯಾಚಸ್ ಮಾಡ್ತಾರೆ ಅಂತ ಅನ್ನಿಸ್ತದೆ. ಮೇ ಬಿ ಇಂಡಿಯಾದವರು ಪರ್ಮಿಷನ್ ಕೊಡಲ್ಲ.
ಎಕ್ಸಾಕ್ಟ್.
ಬಟ್ ಏನು ಅನ್ಸುತ್ತೆ ಗೈಸ್, ಇನ್ ಕೇಸ್ ಏನಾದರೂ ಟಕ್ಕರ್ ಕೊಡೋ ಥರ ಆಗುತ್ತಾ ಸೌದಿ ಅರೇಬಿಯಾದಲ್ಲಿ, ನಮ್ಗೆ ನಮ್ಮಷ್ಟು ವರ್ಕೌಟ್ ಆಗುತ್ತಾ ಅವ್ರಿಗೆ? ನಿಮ್ಗೆ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ.
ಎಸ್, ಇನ್ನು ಕೊನೆ ಅಪ್ಡೇಟು. ಸೊ KKR ಅವರ ಹಳೆ ಜೆರ್ಸಿಗೆ ಹೋಗ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದಾರೆ ಅಂತ ನೀವು ನೋಡ್ಬೋದು. ರಿಂಕು ಸಿಂಗ್ ಅವರು ಹಳೆ jersey black with gold combination ಏನಿತ್ತಲ್ಲ ಆ ಜೆರ್ಸಿನೇ ಹೋಗ್ತಾ ಇದ್ದಾರೆ.
I mean guys, ಆ್ಯಕ್ಚುಲಿ ಏನಂತಂದರೆ ಹವೆ ಗೇಮ್ಸ್ಗಳಿಗೆ ಇದನ್ನ ಹಾಕ್ತಾರೆ, ಹೋಮ್ ಗೇಮ್ಸ್ಗಳಿಗೆ ಲೈಕ್ ನಾರ್ಮಲ್ ಏನು ಹಳೆ ಜರ್ಸಿ ಇತ್ತು ಅದನ್ನೇ ಯೂಸ್ ಮಾಡ್ತಾ ಇದ್ದಾರೆ. ಸ್ವಲ್ಪ ಚೇಂಜಸ್ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಸೊ ಈಗ ಏನು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದಾರೆ ಇದು ಬಂದ್ಬಿಟ್ಟು ಅವೇ ಜರ್ಸಿಗಳಿಗೆ ಇರುತ್ತೆ. ಸೊ ಒಟ್ನಲ್ಲಿ ಗೈಸ್ ಏನು ಅನ್ಸುತ್ತೆ, ಈ ಥರ IPL Jersey ಮತ್ತೆ classic old like black and ಗೋಲ್ಡ್ನ ವಾಪಸ್ ತೊಗೊಂಬರ್ತಾ ಇದ್ದಾರೆ.
ಒಂದು RCB ಏನೋ ಒಂದು ಕಡೆ ಇವ್ರು ಸ್ವಲ್ಪ ಡಿಫ್ರೆಂಟಾಗಿ ಥಿಂಕ್ ಮಾಡಿದ್ರೆ ಅಂತ ಹೇಳ್ಬೋದು.
ಆ್ಯಕ್ಚುಲಿ ಶಾರುಖ್ ಖಾನ್ ಅವ್ರಿಗೆ ಹೇಳಿದ್ರಂತೆ, ಸೊ ಈ ಒಂದು ಬ್ಲ್ಯಾಕ್ ವಿತ್ ಗೋಲ್ಡ್ ನಿಮಗೆ ಇದಾಗಲ್ಲ, ಸೂಟ್ ಆಗಲ್ಲ, ಅಂದರೆ ನಿಮ್ಮ ಏನೋ ಆಸ್ಟ್ರಾಲಜಿ ಪ್ರಕಾರ ಏನೋ ಸೂಟ್ ಆಗಲ್ಲ ಅಂತ ಅದಕ್ಕೆ ಚೇಂಜ್ ಮಾಡಿದ್ರು.
ವೆಂಕಿ ಮೈಸೂರು ಅವ್ರು ಹೇಳಿದ್ದು ಆ್ಯಕ್ಚುಲಿ.
ಎಸ್.
ಸೊ ವೆಂಕಿ ಮೈಸೂರು ಅವರು ತುಂಬ ನಂಬ್ತಾರೆ ಈ ಥರ ಅಸ್ಟ್ರಾಲಜಿಗಳನ್ನೆಲ್ಲ, ಅದಕ್ಕೋಸ್ಕರನೇ ತಂಡದ ಜರ್ಸಿನ ಚೇಂಜ್ ಮಾಡಿದ್ರು. ಆ ತಂಡದ ಜರ್ಸಿ ಚೇಂಜ್ ಮಾಡಿದ್ಮೇಲೆ 3 ಕಪ್ ಗೆದ್ಕೊಂಡ್ರು. ಈಗ ಮತ್ತೆ ಬ್ಯಾಕ್ ಇದಕ್ಕೆ ಬಂದಿದ್ದಾರೆ. ಬಟ್ ಎಲ್ಲೋ ಶಾರುಖ್ ಖಾನ್ ಅವ್ರಿಗೆ ತುಂಬ ಇಷ್ಟ ಏನೋ ಈ ಬ್ಲ್ಯಾಕ್ ಆ್ಯಂಡ್ ಗೋಲ್ಡ್ ಜರ್ಸಿ, ಅದಕ್ಕೋಸ್ಕರ ಮತ್ತೆ ಕನ್ವಿನ್ಸ್ ಮಾಡಿರ್ಬೋದೇನೋ.
ಎಸ್.
ನಿಮ್ಗೇನು ಅನ್ಸುತ್ತೆ ಗಾಯ್ಸ್, ನಮ್ಮ ರಿಂಕು ಸಿಂಗು ಈ ಸತಿ ಎಷ್ಟು ರನ್ಸ್ನ ಸ್ಕೋರ್ ಮಾಡ್ಬೋದು? ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನೋಡೋಣ.
ಸೊ ಗೈಸ್, ಇದಾಗಿತ್ತು ಟಾಪ್ 5 IPL updates. So ನಿಮಗೆ ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಶೀಘ್ರದಲ್ಲೇ ಪ್ಲೇಯಿಂಗ್ 11 ವೀಡಿಯೋಸ್ ಕೂಡ ಬರುತ್ತೆ. ಸೊ ನಿಮ್ಮ ಸಪೋರ್ಟ್ ನಮ್ಮಲ್ಲಿ ಇರಲಿ ಅಂತ ಕೇಳ್ಕೊಂತ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.